ಅರಮನೆ ಒಳಗೆ chamundeshwari ತಾಯಿಗೆ ಪೂಜೆ, ತಾಯಿಯ ಉತ್ಸವ ಮೂರ್ತಿಗೆ ಅರ್ಚಕರಿಂದ ಪೂಜೆ ಸಲ್ಲಿಕೆ ಮಾಡಲಾಗ್ತಾ ಇದೆ. ಇವತ್ತು ಚಿನ್ನದ ಅಂಬಾರಿ ಮೇಲೆ ತಾಯಿ ವಿರಾಜಮಾನಳಾಗಲಿದ್ದಾಳೆ. ನಾಡ ದೇವತೆಗೆ ಅಲಂಕಾರವನ್ನ ಮಾಡಿದ್ದಾರೆ ಅರ್ಚಕರು. ಇವತ್ತು ಅರಮನೆಯ ಒಳಗೆ chamundeshwari ತಾಯಿಗೆ ವಿಶೇಷವಾದಂಥ ಪೂಜೆಯನ್ನ ಮಾಡಲಾಗ್ತಾ ಇದೆ. ನಮ್ಮ ಅಧಿದೇವತೆ ನಾಡ ದೇವತೆ ಚಾಮುಂಡೇಶ್ವರಿಗೆ ಈಗಾಗಲೇ ಪೂಜಾ ಕಾರ್ಯಗಳು ನಡೀತಾ ಇರುವಂಥದ್ದು. ನಾಡ ದೇವತೆ ಇವತ್ತು ಬಹಳ ಅಲಂಕಾರವನ್ನು ಮಾಡಲಾಗಿದೆ. ಶುಭ ಧನುರ್ಲಗ್ನದಲ್ಲಿ ನಡೆಯಲಿದೆ ಪೂಜೆ ಕಾರ್ಯಗಳು. ಅರಮನೆಯ ಬಲರಾಮ ದ್ವಾರದ ಬಳಿ ನಂದಿ ಧ್ವಜದ ಪೂಜೆ ಕೂಡ ಇದೆ. chamundeshwari ತಾಯಿಗೆ ಇವತ್ತು ವಿಶೇಷವಾಗಿ ಅಲಂಕಾರವನ್ನು ಮಾಡಲಾಗಿದೆ. ಸಕಲ ಸಿದ್ಧತೆಗಳು ನಡೆದಿರುವುದನ್ನು ನೀವು ಗಮನಿಸ್ತಾ ಇದ್ದೀರಾ. ಮೈಸೂರಿನಿಂದ ಲೈವ್ ವಿಜುವಲ್ಸನ್ನು ನೀವು ನೋಡ್ತಾ ಇರುವಂಥದ್ದು. ಮಧ್ಯಾಹ್ನ ಒಂದರಿಂದ ಒಂದು ಹದಿನೆಂಟರವರೆಗೂ ವಿಶೇಷವಾದಂಥ ಸಮಯ ಇದೆ. ಮೈಸೂರು ದಸರಾ ಜಂಬೂ ಸವಾರಿಗೂ ಕೂಡ ಕ್ಷಣಗಣನೆ ಪ್ರಾರಂಭ ಆಗಿರುವಂಥದ್ದು. ಮೈಸೂರು ಅರಮನೆಯಲ್ಲಿ ಸಕಲ ಸಿದ್ಧತೆಗಳಾಗಿದೆ.
ನೋಡಿ, ಧಾರ್ಮಿಕ ವಿಧಿವಿಧಾನಗಳು ನೆರವೇರ್ತಾ ಇದೆ. chamundeshwari ದೇವಾಲಯದಲ್ಲೂ ಕೂಡ ವಿಶೇಷವಾದಂಥ ಪೂಜಾ ಕಾರ್ಯಗಳು ನೆರವೇರಿತು. ಉತ್ಸವ ಮೂರ್ತಿಯನ್ನ ಆ ಈಗ ಅರಮನೆಯ ಆವರಣಕ್ಕೆ ತರಲಾಗಿತ್ತು. ಅರಮನೆಯಲ್ಲಿ ವಿಶೇಷವಾದಂಥ ಪೂಜೆಯನ್ನ ಮಾಡಲಾಗ್ತಾ ಇದೆ. chamundeshwari ದೇವಾಲಯವನ್ನ ಮೈಸೂರು ರಾಜವಂಶಸ್ಥ ಕುಲು ಮಂದಿರ ಅಂತ ಕೂಡ ಪರಿಗಣಿಸಲಾಗತ್ತೆ. ಇನ್ನು ರಾಜರು ಪ್ರತಿ ವರ್ಷ ಕುಲದೇವಿಯನ್ನ ಪೂಜಿಸ್ತಾರೆ. chamundeshwari ಅಂತ ಬಂದಾಗ ನಾಡ ಅಧಿದೇವತೆಯೂ ಕೂಡ ಹೌದು, ಹಾಗೇನೆ ರಾಜವಂಶಸ್ಥರ ಕುಲದೇವತೆಯೂ ಕೂಡ ಹೌದು. ಕುಲದೇವತೆ ಮೈಸೂರು ರಾಜವಂಶವು chamundeshwari ದೇವಿಯನ್ನ ತನ್ನ ಕುಲದೇವತೆಯಾಗಿ ಪೂಜಿಸ್ತಾ ಇದೆ. ಮೈಸೂರು ರಾಜರು ಪ್ರತಿ ವರ್ಷ ಕುಲದೇವಿಯ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸ್ಕೊಂಡು ಬರ್ತಾರೆ. ಇವತ್ತು ಅಂದ್ರೆ ದಸರಾ ಹಬ್ಬದ ವಿಶೇಷವಾಗಿ ತಾಯಿಯ ಉತ್ಸವ ಮೂರ್ತಿಯನ್ನ ಆ ಇಲ್ಲಿ ಅರಮನೆಯಲ್ಲೂ ಕೂಡ ಇಟ್ಟು ವಿಶೇಷವಾಗಿ ಪೂಜೆಯನ್ನ ನೆರವೇರಿಸಲಾಗತ್ತೆ. chamundeshwari ದೇವಾಲಯ ರಾಜರ ಆಳ್ವಿಕೆಯಲ್ಲಿ ವಿಸ್ತರಣೆಗೊಂಡಿರೋದು. ಸೊ ಆ ಹಿನ್ನೆಲೆಯಲ್ಲಿ chamundeshwari ಚಾಮುಂಡಿ ತಾಯಿಗೆ ವಿಶೇಷವಾದಂತ ಆ ಆಶೀರ್ವಾದವನ್ನ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ನಾಡ ಅಧಿದೇವತೆ ಅಂತ ನಾವೇನ್ ಕರಿತೀವಿ, ನಾಡ ಅಧಿದೇವತೆಗೆ ಪೂಜೆಯನ್ನ ಸಲ್ಲಿಕೆ ಮಾಡ್ಲಾಗತ್ತೆ. ನಾಡಿನ ಅಧಿದೇವತೆ ಚಾಮುಂಡಿ ಅಂತಂದ್ರೆ ನಾಡಿನ ಅಥವಾ ಪ್ರಾಂತ್ಯದ ಪ್ರಮುಖ ದೇವತೆ ಅಂತ ಕರೆಸಿಕೊಳ್ಳುವಂಥದ್ದು. ಇನ್ನು ಈ ದೇವಿಯು ಮೈಸೂರು ರಾಜ್ಯದ ಆರಾಧ್ಯ ದೇವತೆ ಆಗಿದ್ಲು ಅಂತನೂ ಕೂಡ ಕರಿತೀವಿ. ಆ ಕಾರಣಕ್ಕಾಗಿ ಇವತ್ತು ನಾಡ ಅಧಿದೇವತೆಯನ್ನ ಪೂಜೆ ಮಾಡುವಂಥದ್ದು. ಸೊ ಈ ಕಾರಣಕ್ಕಾಗಿ ವಿಶೇಷವಾಗಿ ಅಲಂಕಾರವನ್ನ ಕೂಡ ಮಾಡಲಾಗಿದೆ. ಉತ್ಸವ ಮೂರ್ತಿಯ ಮೆರವಣಿಗೆಯನ್ನ ಕೂಡ ಮಾಡಲಾಗಿದೆ. ಈ ಮುಖಾಂತರವಾಗಿ ಇಡೀ ನಾಡನ್ನ ಕಾಯ್ತಾ ಇರುವಂಥದ್ದು ನಮ್ಮ ತಾಯಿ ಚಾಮುಂಡಿ ಅನ್ನೋದೊಂದು ಬಲವಾದ ನಂಬಿಕೆ ಇದೆ. ವರ್ಷ ವರ್ಷವೂ ನಾವು ದಸರಾ ಆಗಿರ್ಬೋದು, ಚಾಮುಂಡಿ ವರ್ಧಂತಿ ಆಗಿರ್ಬೋದು, ಈ ಸಂದರ್ಭದಲ್ಲಿ ನಾಡನ್ನ ಆ ಎಲ್ಲಾ ಕಷ್ಟಗಳಿಂದ ದೂರ ಇಡು, ಸುಖದ ಸಂಪತ್ತು ಹರಿಯಲಿ, ನಾಡಿನ ಪ್ರತಿಯೊಬ್ಬ ಪ್ರಜೆಗಳು ಕೂಡ ಆರೋಗ್ಯವಾಗಿ ಐಶ್ವರ್ಯರಾಗಿ ಸಂಪತ್ತನ್ನ ಪಡೆಯಲಿ ಅನ್ನೋದು ಬೇಡಿಕೆ ಆಗಿರತ್ತೆ. ರಾಜ್ಯದಲ್ಲಿ ಮಳೆ ಬೆಳೆ ಎಲ್ಲವೂ ಚೆನ್ನಾಗಿದೆ, ಎಲ್ಲರ ಆರೋಗ್ಯವು ಚೆನ್ನಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ನಾಡಿನ ಅಧಿದೇವತೆಯ ಆಶೀರ್ವಾದ ಅಂತ ಕೂಡ ನಾವು ಪರಿಗಣಿಸ್ತೀವಿ. ಇದೇ ಕಾರಣಕ್ಕಾಗಿ ಆ ತಾಯಿ ಚಾಮುಂಡಿಯ ಆರಾಧನೆಯನ್ನ ಮಾಡುವಂಥದ್ದು, ಉತ್ಸವ ಮೂರ್ತಿಯಲ್ಲಿ ಹೊತ್ತು ಮೆರವಣಿಗೆಯನ್ನ ಮಾಡೋದು. ಅಲ್ಲಿನ ದೃಶ್ಯ ನೋಡ್ತಾ ಇದ್ದೀರಾ. ಈಗಾಗಲೇ ಭಕ್ತಾದಿಗಳು, ಪ್ರವಾಸಿಗರು, ಸ್ಥಳೀಯರು ಆಗಮಿಸಿದ್ದಾರೆ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕೂಡ ಈ ಕಾರ್ಯಗಳನ್ನ, ಈ ವಿಧಿವಿಧಾನಗಳನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಅರಮನೆಯ ಒಳಗಡೆ ಸದ್ಯಕ್ಕೆ chamundeshwari ತಾಯಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ತಾಯಿಯ ಉತ್ಸವ ಮೂರ್ತಿಗೆ ಅರ್ಚಕರಿಂದ ಪೂಜೆ ಸಲ್ಲಿಕೆ ಮಾಡಲಾಗಿದೆ. ಇವತ್ತು ಚಿನ್ನದ ಅಂಬಾರಿ ಮೇಲೆ ತಾಯಿ ವಿರಾಜಮಾನರಾಗಲಿದ್ದಾಳೆ. ನಾಡ ದೇವತೆಗೆ ಅಲಂಕಾರವನ್ನ ಮಾಡಿದ್ದಾರೆ ಅರ್ಚಕರು.
ಮೈಸೂರು ಅರಮನೆಯಲ್ಲಿ ಸಕಲ ರೀತಿಯಾದಂಥ ತಯಾರಿಗಳು, ಸಿದ್ಧತೆಗಳು ಆಗಿತ್ತು. ಅದರೊಂದಿಗೆ ಪೂಜಾ ಕಾರ್ಯಗಳು ನೆರವೇರ್ತಾ ಇದೆ. ನೋಡಿ, ಈ ಒಂಬತ್ತು ದಿನಗಳ ಕಾಲ ವಿಶೇಷವಾದಂಥ ಪೂಜೆಗಳು ನೆರವೇರಿದೆ. ಕೋಟಿ ಕೋಟಿಯ ಒಡತಿ ನಾಡದೇವತೆ, ಕೋಟ್ಯಾಂತರ ಭಕ್ತರ ಅಧಿದೇವತೆ ನಮ್ಮ ತಾಯಿ chamundeshwari. ಈ ಕಾರಣಕ್ಕಾಗಿಯೇ ತಾಯಿ chamundeshwari ಯ ಪೂಜಾ ವಿಧಿವಿಧಾನಗಳು ಅದ್ದೂರಿಯಾಗಿ ನಡೆಯುವಂಥದ್ದು. ಮೈಸೂರು ದಸರಾ ಅಂತ ಹೇಳಿದ ತಕ್ಷಣ ನಮಗೆ ಸಾಕಷ್ಟು ಆಚರಣೆಗಳು ಕಣ್ಮುಂದೆ ಬರುತ್ತೆ. ಅದರಲ್ಲಿ ಈ ಚಾಮುಂಡಿ ತಾಯಿಯ ಆರಾಧನೆಯು ಕೂಡ ಹೌದು. ನನ್ನ ಕಡೆಯಲ್ಲಿ ಜಂಬೂ ಸವಾರಿಗೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಇವತ್ತಿನ ಮೈಸೂರು ದಸರಾವನ್ನ ವೀಕ್ಷಣೆ ಮಾಡುವುದಕ್ಕೆ ಅನೇಕರು ಈಗಾಗ್ಲೇನೆ ಭಾಗಿಯಾಗಿರುವಂಥದ್ದು. ನೋಡಿ, ಆ ಇಲ್ಲಿ ಸಂಭ್ರಮ ಸಡಗರ ಎಲ್ಲವೂ ಕೂಡ ತುಂಬಿರುತ್ತದೆ. ದಸರಾ ಜಂಬೂ ಸವಾರಿ ವೈಭವಕ್ಕೆ ಈಗಾಗ್ಲೇನೆ ತಯಾರಿಗಳು ನಡೆದಿರುವಂಥದ್ದು. ಜಗತ್ತು ಪ್ರಸಿದ್ಧ ಮೈಸೂರು ದಸರಾ ಅನ್ನೋದನ್ನು ನಾವು ಸುಮ್ಮನೆ ಕರೆಯೋದಿಲ್ಲ. ಮೈಸೂರು ದಸರಕ್ಕೆ ಅದರದ್ದೇ ಆದಂಥ ವಿಶೇಷತೆ ಇದೆ. ಮೈಸೂರು ದಸರಾವು ಭಾರತದ ಕರ್ನಾಟಕ ರಾಜ್ಯದ ನಾಡ ಹಬ್ಬ, ರಾಜ್ಯ ಉತ್ಸವ ಅಂತ ಕೂಡ ನಾವು ಕರಿತೀವಿ. ಹತ್ತು ದಿನಗಳ ಹಬ್ಬ ಆಗಿದೆ. ನವರಾತ್ರಿ ಅಂತ ಕರೆಯಲ್ಪಡುವ ಒಂಬತ್ತು ರಾತ್ರಿಗಳಿಂದ ಪ್ರಾರಂಭವಾಗುತ್ತೆ ಮತ್ತೆ ಕೊನೆಯ ದಿನವನ್ನ ವಿಜಯ ದಶಮಿ ಅಂತ ಹೇಳುವ ಸಂದರ್ಭದಲ್ಲಿ ಆಚರಣೆಯನ್ನ ಮಾಡಲಾಗತ್ತೆ. ಹಿಂದೂ ಹಬ್ಬವಾದ ದಸರಾ ನವರಾತ್ರಿ ಮತ್ತು ವಿಜಯದಶಮಿಯ ಕೆಟ್ಟದ್ರ ಮೇಲೆ ಒಳ್ಳೆಯದರ ವಿಜಯವನ್ನ ಆಚರಿಸುವ ಹಬ್ಬ ಅಂತ ನಾವು ಕರೆಯುವಂಥದ್ದು. ಹಿಂದೂ ದಂತಕಥೆಯಲ್ಲಿ ದೇವಿ chamundeshwari ಅಂದ್ರೆ ದುರ್ಗಾ ರಾಕ್ಷಸ ಮಹಿಷಾಸುರನನ್ನ ಕೊಂದ ದಿನ ಅಂತ ಕೂಡ ಇದನ್ನ ನಾವು ಆಚರಿಸ್ತೀವಿ. ಮಹಿಷಾಸುರ ರಾಕ್ಷಸನಾಗಿದ್ದು ದೇವಿಯ ಮಹಿಷಾಸುರನನ್ನ ವಧಿಸಿದ್ರಿಂದ ನಗರಕ್ಕೆ ಮೈಸೂರು ಅನ್ನುವಂತಹ ಹೆಸರು ಬಂದಿತು. ಮೈಸೂರು ಸಂಪ್ರದಾಯವು ಈ ಹಬ್ಬದ ಸಮಯದಲ್ಲಿ ಯೋಧರು ಮತ್ತು ರಾಜ್ಯದ ಒಳಿತಿಗಾಗಿ ಹೋರಾಡುವುದನ್ನ ಆಚರಿಸಲಾಗತ್ತೆ ಅಂತ ಕೂಡ ನಾವು ಕರಿತೀವಿ. ಹದಿನೈದನೇ ಶತಮಾನದಲ್ಲೇ ವಿಜಯನಗರ ಅರಸರ ಕಾಲದಲ್ಲಿ ದಸರಾ ಹಬ್ಬಗಳು ಆರಂಭ ಆಗತ್ತೆ. ಈ ಉತ್ಸವವು ಹದಿನಾಲ್ಕನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದಲ್ಲಿ ಇತಿಹಾಸ ಪಾತ್ರವನ್ನ ವಹಿಸಿದೆ. ಐತಿಹಾಸಿಕವಾಗಿಯೂ ಕೂಡ ಮನ್ನಣೆಯನ್ನ ಪಡ್ಕೊಂಡಿದೆ. ಅಲ್ಲಿ ಇದನ್ನ ಮಹಾನವಮಿ ಅಂತ ಕೂಡ ಕರೆಯಲಾಗತ್ತೆ. ಮತ್ತು ಹಂಪಿಯ ಹಜಾರರಾಮ ದೇವಾಲಯದ ಹೊರಗೋಡೆಯ ಪರಿಹಾರ ಕಲಾಕೃತಿಯಲ್ಲಿ ಉತ್ಸವಗಳನ್ನು ತೋರಿಸಲಾಗಿದೆ. ಇನ್ನು ವಿಜಯನಗರವು ಡೆಕ್ಕನ್ ಸುಲ್ತಾನರಿಗೆ ಪತನವಾದ ನಂತರ ಈ ಹಿಂದೂ ಆಚರಣೆಗಳು ಬೇರೆ ಬೇರೆ ರೀತಿಯಾದಂಥ ಹೆಸರನ್ನ ಕೂಡ ಪಡ್ಕೊಳ್ತು ಅನ್ನೋದನ್ನು ನಾವು ಕರೆಯಲಾಗತ್ತೆ. ಬಹಳ ಸಂಭ್ರಮದಿಂದ ಈ ಒಂದು ಆಚರಣೆಯನ್ನ ಮಾಡುವಂಥದ್ದು. ವಿಶೇಷ ದರ್ಬಾರ್, ರಾಜರ ಸಭೆ ಅಂತಲೂ ಕೂಡ ನಾವು ಇದನ್ನ ಕರಿತೀವಿ. ಇದು ಸಾವಿರದ ಎಂಟುನೂರ ಐದರಲ್ಲಿ ಮೂರನೇ ಕೃಷ್ಣರಾಜ ಒಡೆಯರ ಆಳ್ವಿಕೆಯಲ್ಲಿ ರಾಜರು ದಸರಾ ಸಮಯದಲ್ಲಿ ಮೈಸೂರು ಅರಮನೆಯಲ್ಲಿ ವಿಶೇಷ ದರ್ಬಾರ್ ನಡೆಸುವ ಸಂಪ್ರದಾಯವನ್ನ ಪ್ರಾರಂಭಿಸ್ತಾರೆ. ಈ ಸಮಯದಲ್ಲಿ ರಾಜಮನೆತನದ ಸದಸ್ಯರು, ವಿಶೇಷ ಆಹ್ವಾನಿತರು, ಅಧಿಕಾರಿಗಳು ಮತ್ತು ಜನಸಾಮಾನ್ಯರು ಭಾಗವಹಿಸ್ತಾರೆ. ಡಿಸೆಂಬರ್ ಎರಡು ಸಾವಿರದ ಹದಿಮೂರರಲ್ಲಿ ಶ್ರೀಕಾಂತ ಒಡೆಯರ್ ನಿಧನರಾದ ನಂತರ ಚಿನ್ನದ ಸಿಂಹಾಸನದ ಮೇಲೆ ಪಟ್ಟದ ಕತ್ತಿ ಅಂದ್ರೆ ರಾಜಕತ್ತಿಯನ್ನು ಇರಿಸುವ ಮುಖಾಂತರವಾಗಿ ಈ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಬರಲಾಗಿದೆ. ಮಹಾನವಮಿ ಅಂತ ಕರೆಯಲ್ಪಡುವ ದಸರಾದ ಒಂಬತ್ತನೇ ದಿನವು ರಾಜ ಖಡ್ಗವನ್ನ ಪೂಜಿಸುವ ಮಂಗಳಕರ ದಿನವಾಗಿ ಈ ದಿನ ಆನೆಗಳು, ಒಂಟೆಗಳು ಮತ್ತು ಕುದುರೆಗಳನ್ನ ಒಳಗೊಂಡು ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗತ್ತೆ. ಇದಕ್ಕೇನೆ ಮೈಸೂರು ದಸರಾ, ಮೈಸೂರು ಹಬ್ಬ, ಮೈಸೂರು ನಾಡ ಹಬ್ಬ ಅಂತೆಲ್ಲ ನಾವು ವಿಜೃಂಭಣೆಯಿಂದ ಕರೆಯುವಂಥದ್ದು. ಸೊ ಅಲ್ಲಿನ ದೃಶ್ಯಗಳನ್ನು ಗಮನಿಸ್ತಿದ್ದೀರಾ. ಒಂದಾದ ಮೇಲೆ ಒಂದು ಆರಾಧನೆಗಳು, ಒಂದಾದ ಮೇಲೆ ಒಂದು ಪೂಜಾ ಕಾರ್ಯಗಳು ಇದೀಗ ಜರುಗ್ತಾ ಇದೆ. ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದಂಥ ಹಿನ್ನೆಲೆ ಇದೆ, ಮಹತ್ವ ಅನ್ನೋದು ಕೂಡ ಇದೆ. ಇಂದು ಮಧ್ಯಾಹ್ನ ಒಂದರಿಂದ ಒಂದು ಹದಿನೆಂಟರವರೆಗೂ ಶುಭ ಧನುರ್ ಲಗ್ನದಲ್ಲಿ ಈ ನಂದಿ ಧ್ವಜ ಪೂಜೆ ನಡೆಯಲ ನಡೆಯಲಿದೆ. ನಂದಿ ದ ಧ್ವಜ ಪೂಜೆಗೂ ಕೂಡ ಅದರದ್ದೇ ಆದಂಥ ಹಿನ್ನೆಲೆ ಇದೆ. ಹಾಗಾಗಿ ಇದೆಲ್ಲದರ ಆಚರಣೆಯನ್ನ ಮಾಡಲಾಗತ್ತೆ. ಈ ನಂದಿ ಧ್ವಜ ಪೂಜೆಯು ಕೂಡ ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿರುವಂಥದ್ದು. ನಂದಿ ಧ್ವಜ ಪೂಜೆಗೆ ನಾನೂರು ವರ್ಷಗಳ ಇತಿಹಾಸ ಅನ್ನೋದು ಇದೆ ಅನ್ನೋದನ್ನು ಕೂಡ ಹೇಳಲಾಗಿದೆ. ರಾಜರ ಕಾಲದಲ್ಲಿಯೂ ಕೂಡ ನಂದಿ ಧ್ವಜ ತಂಡವನ್ನ ಓಲಗ, ಬಿರುದಾವಳಿ, ಗೌರವದಾರಗಳೊಡನೆ ಅರಮನೆಗೆ ಕರೆದೊಯ್ದು ಅಂಬಾವಿಲಾಸ ಅರಮನೆಯಲ್ಲಿ ಸತ್ಕರಿಸಿ ಬಳಿಕ ತಂಡವನ್ನ ಅರಮನೆಯ ಬಲರಾಮ ದ್ವಾರದ ಬಳಿಗೆ ಕರೆದೊಯ್ತಾರೆ. ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಮೆರವಣಿಗೆಗೆ ಚಾಲನೆಯನ್ನ ನೀಡಲಾಗುತ್ತೆ. ಈಗಲೂ ಚಾಮುಂಡಿ ಬೆಟ್ಟದಲ್ಲಿ ನವರಾತ್ರಿ ಚಾಲನೆ ವೇಳೆ ನಂದಿ ಧ್ವಜಕ್ಕೆ ಪೂಜೆಯನ್ನು ಸಲ್ಲಿಸುವಂಥದ್ದು ಬಹಳ ವಿಶೇಷ. ಮೈಸೂರು ದಸರಾದ ಕೇಂದ್ರ ಬಿಂದು, ಪ್ರಮುಖ ಆಕರ್ಷಣೆ ಅಂತ ಅಂದ್ರೆ ಅದು ಜಂಬೂ ಸವಾರಿ. ವಿಜಯದಶಮಿಯ ಜಂಬೂ ಸವಾರಿ ನಡೆಯುತ್ತೆ. ಅದೇ ಜಂಬೂ ಸವಾರಿಗೂ ಮುನ್ನ ಈ ನಂದಿ ಧ್ವಜಕ್ಕೆ ಪೂಜೆಯನ್ನ ನಡೆಸಲಾಗತ್ತೆ. ನಂದಿ ಧ್ವಜಕ್ಕೆ ಪೂಜೆ ನಡೆದ ಬಳಿಕವೇ ಮೆರವಣಿಗೆಗೆ ಚಾಲನೆ ನೀಡಲಾಗತ್ತೆ. ನಂದಿ ಪೂಜೆಗೆ ತನ್ನದೇ ಆದ ಮಹತ್ವ, ಇತಿಹಾಸ ಇದೆ. ಸುಮಾರು ಮೂವತ್ತು ಮೂರು ಅಡಿ ಎತ್ತರದ ನೂರೈವತ್ತು ಕೆಜಿ ತೂಕದ ನಂದಿ ಧ್ವಜವನ್ನ ಎತ್ತಿ ಹೆಜ್ಜೆ ಹಾಕುವುದು ಸುಲಭದ ಮಾತಲ್ಲ. ಬನ್ನಿ, ನಂದಿ ಧ್ವಜ ಪೂಜೆಯ ಇತಿಹಾಸ, ಅದರ ಹಿಂದಿನ ಉದ್ದೇಶಗಳು ಎಲ್ಲವೂ ಕೂಡ ಬಹಳ ಚಾಚೂ ತಪ್ಪದೆ ಮಾಡಿಕೊಂಡು ಬಂದಂಥ ಸಂಪ್ರದಾಯ. ಅದರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಅರಮನೆಯ ಬಲರಾಮ ದ್ವಾರದಲ್ಲಿ ಪ್ರಾರಂಭ ಆಗತ್ತೆ ಈ ಒಂದು ನಂದಿ ಪೂಜೆ, ನಂದಿ ಧ್ವಜ ಪೂಜೆ. ಅಲ್ಲಿಂದ ಪ್ರಾರಂಭ ಆಗಿ ರಾಜ ಮಹಾರಾಜರ ಕಾಲದಿಂದಲೂ ಈ ನಂದಿ ಧ್ವಜವನ್ನ ಪೂಜೆ ಮಾಡ್ಕೊಂಡು ಬರಲಾಗಿದೆ. ನಂದಿ ಧ್ವಜ ಕುಣಿತ ಅಂತ ಕೂಡ ಇದನ್ನ ಕರೀತಾರೆ. ಮೈಸೂರಿನಲ್ಲಿ ರಾಜ ಒಡೆಯರವರು ದಸರಾವನ್ನ ಶ್ರೀರಂಗಪಟ್ಟಣದಲ್ಲಿ ಆರಂಭಿಸ್ತಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಒಡೆಯರು ತಮ್ಮ ಕೇಂದ್ರ ಸ್ಥಾನವನ್ನ ಶ್ರೀರಂಗಪಟ್ಟಣ ಅಂತ ಹೇಳ್ತಾರಲ್ಲ, ಅಲ್ಲಿಂದ ಮೈಸೂರಿಗೆ ವರ್ಗಾಯಿಸ್ಕೊಳ್ತಾರೆ. ನಂತರ ದಸರಾ ಆಚರಣೆಗಳು ಮೈಸೂರಿನಲ್ಲಿ ನಡೆಯುತ್ತೆ. ಜಂಬೂ ಸವಾರಿ ಆರಂಭಕ್ಕೂ ಮುನ್ನ ಶುಭ ಲಗ್ನದಲ್ಲಿ ಅರಮನೆಯ ಬಲರಾಮ ದ್ವಾರದಲ್ಲಿ ಈ ನಂದಿ ಧ್ವಜಕ್ಕೆ ಮೊದಲು ಪೂಜೆ ಸಲ್ಲಿಸ್ತಾರೆ. ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗಿ ಆಸೀನಳಾಗಿರುವ ತಾಯಿ chamundeshwari ದೇವಿ ಮೂರ್ತಿಗೆ ಪುಷ್ಪಾರ್ಚನೆಯನ್ನ ಸಲ್ಲಿಸ್ತಾರೆ. ಆ ನಂತರ ಇಪ್ಪತ್ನಾಲ್ಕು ಕುಶಲ ತೋಪುಗಳ ಗೌರವವನ್ನ ಸಮರ್ಪಣೆ ಮಾಡಲಾಗತ್ತೆ. ಅಲ್ಲಿಂದ ಅರಮನೆ ಆವರಣದಲ್ಲಿ ವಿಜಯದಶಮಿಯ ಅತ್ಯಾಕರ್ಷಕ ಮೆರವಣಿಗೆಗೆ ಚಾಲನೆ ಸಿಗುತ್ತೆ. ಈ ಮುಖಾಂತರ ತಾಯಿ chamundeshwari ಗೆ ಪೂಜೆ ಸಲ್ಲಿಸುವ ಮೊದಲೇ ನಂದಿ ಧ್ವಜಕ್ಕೆ ಪೂಜೆಯನ್ನ ಮಾಡಲಾಗುತ್ತೆ. ಈ ಮುಖಾಂತರ ನಂದಿ ಧ್ವಜಕ್ಕೂ ತನ್ನದೇ ಆದಂತಹ ವಿಶಿಷ್ಟ ಇದೆ. ಮೂವತ್ಮೂರು ಅಡಿ ಎತ್ತರದ ನೂರೈವತ್ತು ಕೆಜಿ ತೂಕವಿರುವಂತಹ ನಂದಿ ಕಂಬ ಅರಮನೆಯ ಮುಂಭಾಗದ ಬಲರಾಮ ಗೇಟ್ನ ಸಮೀಪ ಇರುವಂತಹ ಕೋಟೆ ಆಂಜನೇಯ ದೇವಾಲಯದ ಮುಂಭಾಗದಲ್ಲಿ ಜಂಬೂ ಸವಾರಿಯ ದಿನ ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಮಾಡುವ ಮುನ್ನ ನಂದಿ ಧ್ವಜಕ್ಕೆ ಪೂಜೆಯನ್ನು ಸಲ್ಲಿಸಿ ದಸರಾ ಮೆರವಣಿಗೆಗೆ ಚಾಲನೆಯನ್ನು ನೀಡ್ತಾರೆ. ನಂದಿ ಕಂಬದಲ್ಲಿ ಹತ್ತು ವರ್ಣಗಳ ಧ್ವಜ ಇದೆ. ಇದರ ಮೇಲೆ ಪಂಚ ಕಳಶವಿಡೆ ಅಂತ ಕೂಡ ಹೇಳಲಾಗತ್ತೆ. ಉಡಿಗಾಲ ಮಹಾದೇವಪ್ಪ ನೇತೃತ್ವದಲ್ಲಿ ಈ ನಂದಿ ಧ್ವಜ ಕುಣಿತ ಯಾವಾಗಲೂ ನಡೆಯುವಂಥದ್ದು. ವಿಜಯದಶಮಿಯಂದು ಶಿವನ ಲಾಂಛನ ಅಂತ ಕರೆಯಲ್ಪಡುವ ನಂದಿ ಧ್ವಜಕ್ಕೆ ಮುಖ್ಯಮಂತ್ರಿಗಳು ಕೂಡ ಪೂಜೆಯನ್ನು ಸಲ್ಲಿಸ್ತಾರೆ. ಅದಾದ ನಂತರವೇ ಜಂಬೂ ಸವಾರಿಗೆ ಚಾಲನೆಯನ್ನ ನೀಡ್ತಾರೆ. ರಾಜರ ಕಾಲದಲ್ಲಿಯೂ ನಂದಿ ಧ್ವಜ ತಂಡವನ್ನ ಓಲಗ ಮತ್ತು ಬಿರುದಾವಳಿಗಳಿಂದ ಸ್ವಾಗತಿಸಲಾಗತ್ತೆ. ಅಂಬಾವಿಲಾಸ ಅರಮನೆಯಲ್ಲಿ ಸತ್ಕರಿಸಿ ಬಳಿಕ ತಂಡವನ್ನ ಅರಮನೆಯ ಬಲರಾಮ ದ್ವಾರದ ಬಳಿಗೆ ಕರೆದೊಯ್ತಾರೆ. ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ಮೆರವಣಿಗೆಗೆ ಚಾಲನೆಯನ್ನ ನೀಡಲಾಗುತ್ತೆ. ನಂದಿ ಧ್ವಜವನ್ನ ಗಟ್ಟಿಮುಟ್ಟಾದ ಉದ್ದನೆಯ ಬಿದಿರಿನ ಬೊಂಬಿಗೆ ಬೆಳ್ಳಿ ಕಟ್ಟನ್ನ ಬಳೆ ಒಂದರ ಮೇಲೊಂದರಂತೆ ಜೋಡಿಸ್ತಾರೆ. ಅಂತೆಯೇ ನಂದಿ ಧ್ವಜ ಹೊತ್ತು ಕುಣಿಯುವಾಗ ಶಬ್ದ ಬರುವಂತೆ ಮಾಡುವುದಕ್ಕೆ ಈ ಬಳೆಗಳ ಟೊಳ್ಳಿನ ಒಳಗೆ ಚಿಕ್ಕ ಕಲ್ಲು ಅಥವಾ ಹುಣಸೆ ಬೀಜವನ್ನ ತುಂಬ್ತಾರೆ. ಕಂಬದಲ್ಲಿನ ಪೀಠದಲ್ಲಿ ನಂದಿ ವಿಗ್ರಹವಿದ್ದು ಪೀಠದ ಮೇಲೆಯೇ ಇರುವ ಈ ಬಳೆಗಳಿಗೆ ಗಗ್ಗರ, ಹರಡೆ, ಗಗ್ಗ ಅಂತ ಕೂಡ ಕರೆಯಲಾಗತ್ತೆ. ನಂದಿ ಪೂಜೆಗೂ ಕೂಡ ಅದರದ್ದೇ ಆದಂಥ ವಿಶೇಷ ಇದೆ ಅನ್ನೋದನ್ನು ನಾವು ಹೇಳ್ತಾ ಇದ್ವಿ. ಏನು ವಿಶೇಷ ಅನ್ನೋದನ್ನು ನಾವೀಗ ಗಮನಿಸಿದ್ವಿ. ಜಂಬೂ ಸವಾರಿಗೂ ಮುನ್ನ ನಂದಿ ಪೂಜೆಯನ್ನ ನೆರವೇರಿಸಲಾಗತ್ತೆ. ಆ ನಂತರವೇ ಚಾಲನೆಯನ್ನ ನೀಡುವಂಥದ್ದು. ರಾಜರ ಕಾಲದಲ್ಲೂ ಕೂಡ ಇದನ್ನ ಮಾಡ್ತಾ ಇದ್ರು.